ಹೀಗೆ ಯೋಚನೆ ಮಾಡ್ತಾ ನಿಂತಿರ್ತೀರೋ ಅಂತ ಕೇಳಿದಾಗ, ಅಲ್ಲ ಕಣೆ, ಯೋಚನೆ ಮಾಡಿ ಮಾಡಿ ಮೈಯೆಲ್ಲ ಒದ್ದೆಯಾಗಿದೆ, ನೀನ್ ಬೇರೆ ನಿದ್ದೆ ಅಂತೆ. ಹೌದು, ಆ ಗುಂಗ್ರಿ ಏನ್ ಮಾಡ್ತಿದ್ದಾಳೆ ಅಂತ ಕೇಳಿದಾಗ, ಪಾಪ ರೀ ತುಂಬಾ ಅಳ್ತಾ ಇದ್ದಾರೆ, ಊಟಕ್ಕೂ ಬಂದಿಲ್ಲ, ರೂಮಲ್ಲಿ ಇದ್ದಾರೆ ಅಂತ ಹೇಳಿದಾಗ, ಏನೋ ಸಣ್ಣ ಪುಟ್ಟ ಡ್ರಾಮಾ ಮಾಡಿ ಸಿಕ್ಕಾಕೋತಾಳೆ ಅಂತ ಅನ್ಕೊಂಡ್ರೆ ಅವಳ ಡ್ರಾಮಾಕ್ಕೆಲ್ಲ ಫುಲ್ ಸ್ಟಾಪ್ ಇಟ್ಬಿಟ್ಲಲ್ಲೇ ಅಂತ ಹೇಳಿ ಮಾತಾಡ್ತಿರುವಾಗ, ಏನ್ರಿ ಹೇಳ್ತಾ ಇದ್ದೀರಾ, ಹಾಗಿದ್ರೆ ಇದನ್ನೆಲ್ಲ ಸುಳ್ಳು ಅಂತ ಹೇಳ್ತಿದ್ದೀರಾ ಅಂತ ಹೇಳಿದಾಗ, ಇನ್ನೂ ಅರ್ಥ ಆಗ್ತಿಲ್ವೇನೆ ದಡ್ಡಿ ನಿನ್ಗೆ ಅಂತ ಸೂರ್ಯ ಮೀನಾಗೆ ಬೈತಿರ್ತಾನೆ. ಆಗ ಮೀನಾ, ರೀ ನನ್ಗೆ ಯಾಕೋ ಹಾಗ ಅನಿಸ್ತಿಲ್ಲ, ಅಪ್ಪನ ವಿಷಯದಲ್ಲಿ ಅವ್ರು ಸುಳ್ಳು ಹೇಳಲ್ಲ ಅಂತ ಅನಿಸ್ತಾ ಇದೆ. ನಮ್ಮಪ್ಪ ಸತ್ತಿರೋ ಸತ್ಯನ ನನಗೇನು ಒಪ್ಕೊಳಕ್ ಆಗ್ತಿಲ್ಲ, ಅಂತದ್ರಲ್ಲಿ ಅವರಪ್ಪ ಸತ್ತಿದಾರಂತ ಸುಳ್ಳು ಹೇಳ್ತಾರ? ನೋಡ್ ಮೀನಾ, ನೀನು ಹೂವು ಇದ್ದಂಗೆ, ಆದ್ರೆ ಅವಳು ಹಾವ್ರಾಣಿ, ನಿನಗೂ ಅವಳಿಗೂ ಡಿಫ್ರೆನ್ಸ್ ಇಲ್ವಾ? ನೀನು ಒಂಥರ ವೈಫೈ ಇದ್ದಂಗೆ, ಮನೆಯವರು ಮನೆ ಸುತ್ತಮುತ್ತಲು ಅಷ್ಟೇ ಯೋಚನೆ ಮಾಡ್ತೀಯ, ಆದ್ರೆ ಆ ಗುಂಗ್ರಿ ಇದ್ದಾಳಲ್ಲ, ಮನೆ ಮೇಲಿರೋ ಡಿಶ್ ಬಾಕ್ಸ್ ಇದ್ದಂಗೆ ಸ್ಯಾಟಲೈಟ್ ನೆಟ್ವರ್ಕ್ ನು ಕ್ಯಾಚ್ ಹಿಡ್ದ್ ಬಿಡ್ತಾಳೆ. ನನ್ಗೆ ಯಾಕೋ ಅವಳ ಮೇಲೆ ಬಲೆ ಅನುಮಾನ. ನಿನ್ಗೆ ಹೇಳ್ತಿದ್ದೆ ತಾನೇ, ಹೇಗಾದ್ರೂ ಮಾಡಿ ನಾವು ಮಲೇಷ್ಯಾಕ್ ಹೋಗೋದನ್ನ ಅವಳು ತಡದೆ ತಡಿತಾಳೆ ಅಂತ ಹೇಳಿ, ನೋಡುದ ಹೇಗ್ ತಡದ್ಲು ಅಂತ ಹೇಳಿ ಸೂರ್ಯ ಹೇಳ್ತಿರುವಾಗ ಮೀನಾನು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ಪಾಯಿಂಟ್ ನಂಬರ್ 1, ಅವಳು ಯಾವತ್ತೂ ಅವಳ ಮೊಬೈಲ್ ಅಲ್ಲಿ ಅವ್ರ ಅಪ್ಪನ ಫೋಟೋನ ಇಟ್ಕೊಂಡೇ ಇಲ್ಲ. ಪಾಯಿಂಟ್ ನಂಬರ್ 2, ಅವಳು ಅವರಪ್ಪನ ದ್ವೇಷ ಮಾಡ್ತಿದ್ಲೇ ಹೊರತು ಅವರಪ್ಪ ಯಾವತ್ತೂ ಅವಳನ್ನ ದ್ವೇಷ ಮಾಡ್ಲೇ ಇಲ್ಲ. ಹಾಗಿದ್ರು ಅವ್ರ ಮಗಳನ್ನ ನೋಡೋಕೆ ಆ ದಿನಕ ದಿನಕ ಸ್ವಾಮಿನ ಕಳ್ಸಿದಾರಲ್ಲ, ಅವ್ರು ಯಾಕೆ ಬರ್ಲಿಲ್ಲ ಅಂತ ಕೇಳ್ತಾನೆ ಸೂರ್ಯ. ಪಾಯಿಂಟ್ ನಂಬರ್ 3, ಅವರಪ್ಪನ ಯಾರೋ ಜೈಲಲ್ಲಿ ಕಿಡಿಗೇಡಿಗಳು ಕೊಲೆ ಮಾಡ್ಬಿಟ್ರಂತೆ, ಅದನ್ನ ಪೊಲೀಸರು ಯಾಕೆ ಹಾರ್ಟ್ ಅಟ್ಯಾಕ್ ಅಂತ ಬಿಂಬಿಸ್ತಾರೆ? ಕೆಲವೊಂದ್ ಪೊಲೀಸರು ಹಾಗಿರ್ಬೋದು, ಆದ್ರೆ ಶವ ಸಂಸ್ಕರಣ ಹಾಗೆಲ್ಲ ಮಾಡೋಕ್ಕಾಗಲ್ಲ, ಮುಂದೆ ಬರೋ ಪ್ರಾಬ್ಲಮ್ಸ್ ನೆಲ್ಲ ಅವರು ಫೇಸ್ ಮಾಡಲ್ಲ, ಇದ್ರಲ್ಲಿ ಏನೋ ಇದೆ ಅಂತ ಹೇಳ್ತಿರ್ತಾನೆ ಸೂರ್ಯ. ಪಾಯಿಂಟ್ ನಂಬರ್ 4, ಮನೋಜ ಹಾಗೂ ಗುಂಗುರಿ ಮದ್ವೆ ಮಾಡ್ಕೊಳ್ಳೋ ದಿವಸ ಅವರಪ್ಪ ಊರಲ್ಲೇ ಇರ್ಲಿಲ್ಲ, ಎಲ್ಲೋ ಹೊರಟೂರ್ಗೆ ಹೋಗಿದ್ದಾರೆ ಅಂತ ಹೇಳಿದ್ಲು. ಮಗಳನ್ನ ಹತ್ರ ಮಾಡ್ಕೋಬೇಕಂತಿರೋ ತಂದೆ ಅವಳ ಮದ್ವೆ ದಿವಸ ಎಲ್ಲಾದ್ರೂ ಟ್ರಿಪ್ಪಿಗೆ ಹೋಗ್ತಾರೇನೆ ಅಂತ ಹೇಳಿದಾಗ ಆ ವಿಷಯದ ಬಗ್ಗೆನೇ ಯೋಚನೆ ಮಾಡ್ತಾ ನಿಂತಿರ್ತಾಳೆ ಮೀನಾ. ಹಾಗೆ ಪಾಯಿಂಟ್ ನಂಬರ್ 5, ಸಕ್ರೆ ಯಾವಾಗ ನಿಮ್ಮಪ್ಪನ ನೋಡ್ಲೇಬೇಕು ಅಂತ ಹೇಳಿ ಹಠ ಹಿಡಿದು ಕೂತ್ಕೊಂಡ್ರು, ಅವಾಗೆ ಸಡನ್ ಆಗಿ ಉದ್ಭವ ಆದವನೇ ಈ ದಿನಕ್ ದಿನಕ್ ದಿನೇಶ ಅಂತ ಹೇಳ್ತಿರ್ತಾನೆ ಸೂರ್ಯ. ಹಾಗೆ ಅವತ್ತು ತಾಳಿ ಶಾಸ್ತ್ರ ಮಾಡೋ ದಿನ ಅಪ್ಪ ಬರ್ತಾರೆ ಬರ್ತಾರೆ ಅಂತ ಎಲ್ಲರನ್ನೂ ಕಾಯಿಸಿ ಕೊನೆಯಲ್ಲಿ ಅವ್ರು ಯಾರೋ ಕಸ್ಟಮ್ನವ್ರು ಬಂದು ಅವರಪ್ಪನ ಜೈಲಿಗೆ ತಗೊಂಡ್ ಹೋಗ್ಬಿಟ್ರು ಅಂತ ಹೇಳಿದ್ಲಲ್ಲ. ಊರಲ್ಲಿ ಯಾರೇ ಯಾವುದೇ ಕೇಸ್ ಮೇಲೆ ಅರೆಸ್ಟ್ ಆದ್ರೂ ಅದು ಟಿವಿಲಾದ್ರೂ ಬರುತ್ತೆ ಅಥವಾ ನ್ಯೂಸ್ ಪೇಪರ್ ಅಲ್ಲಾದ್ರೂ ಬರುತ್ತೆ, ಅದ್ರಲ್ಲೂ ಬರ್ಲಿಲ್ಲ. ಇದಕ್ಕೂ ಮೀರ್ದ್ ಒಂದ್ ವಿಷಯ ಹೇಳ್ತೀನಿ ಕೇಳ್ ಮೀನಾ. ಅಲ್ಲ, ಅಪ್ಪ ಅರೆಸ್ಟ್ ಆದ್ರೆ ನೋಡೋಕ್ಕೂ ಹೋಗ್ಲಿಲ್ಲ ಈ ಗುಂಗ್ರಿ. ಹಾಗೆ ಯಾರಾದ್ರೂ ಅರೆಸ್ಟ್ ಆದ್ರೆ ಒಂದಿನಾದ್ರೂ ಅವ್ರನ್ನ ಕಸ್ಟಡಿಗೆ ತಗೊಂಡು ವಿಚಾರಣೆ ಮಾಡ್ತಾರೆ, ಆದ್ರೆ ಇವರಪ್ಪನೇನು ರಿಟರ್ನ್ ಟಿಕೆಟ್ ಕೊಟ್ಟು ಕಳಿಸ್ಬಿಟ್ರಾ ಅಂತ ಕೇಳ್ತಿರ್ತಾನೆ ಸೂರ್ಯ. ಹಾಗೆ ನನ್ಗೆ ಯಾಕೋ ಆ ದಿನಕ್ ದಿನಕ್ ಸ್ವಾಮಿನ ನೋಡಿದ್ರೆ ಆ ಮಲೇಷಿಯನ್ ಬ್ರೀಡ್ ಅಂತ ಅನಿಸ್ತಾ ಇಲ್ಲ ಕಣೆ, ಲೋಕಲ್ ಹೈವಾನ್ ತರ ಕಾಣಿಸ್ತಿದ್ದಾನೆ ಅಂತ ಹೇಳ್ತಿರುವಾಗ ಮೀನಾ, ರೀ ನನಗೂ ಯಾಕೋ ನಿಮ್ ಮಾತನ್ನ ನಂಬೇಕು ಅಂತ ಅನಿಸ್ತಿದೆ ಅಂತ ಹೇಳ್ತಿರ್ತಾಳೆ. ಇಷ್ಟೆಲ್ಲ ಆದ್ಮೇಲೂ ನಿನ್ಗೆ ಇದನ್ನ ನಂಬೇಕು ಅಂತ ಅನಿಸ್ತಾ ಇದೆ ಕಣೆ, ಇದೇ ಸತ್ಯ ನೋಡ್, ಆ ಗುಂಗ್ರಿ ಕೊಟ್ಟಿರೋ ಮಾಸ್ಟರ್ ಸ್ಟ್ರೋಕ್ ಕಣೆ ಇದು ನಮ್ಗೆ, ಇದನ್ನ ಅವಳಿಗೆ ತಿರ್ಗಿಸಿ ಅವಳಿಗೆ ಲಪ್ಪ ಹೊಡಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಸೂರ್ಯನ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಕಸ್ತೂರಿ ಮನೆಗೆ ಬಂದ ಶಾಂತಿ ಹೊರಗಡೆ ಹೋಗಿರೋ ಕಸ್ತೂರಿ ಜೊತೆ ಫೋನಲ್ಲಿ ಮಾತಾಡ್ತಾ ಕೂತಿರ್ತಾಳೆ. ಅದೇ ಸಮಯಕ್ಕೆ ಸರಿಯಾಗಿ ವಿಜಯಲಕ್ಷ್ಮಿ ತನ್ನ ಹುಡುಗರನ್ನ ಕರ್ಕೊಂಡು ಕಸ್ತೂರಿ ಮನೆಗೆ ಬರ್ತಾಳೆ. ಹಾಗೆ ಹೊರಗಡೆ ಹಾಕಿರೋ ಶಾಂತಿ ಬೋರ್ಡನ್ನೇ ನೋಡ್ತಾ, ನೋಡ್ರೋ, ನಾನ್ ಹೇಳಿದ್ದೆಲ್ಲ ನೆನಪಿದೆ ತಾನೇ, ನಾನ್ ಜಡೆ ಅಂತ ಕೂಗ್ದಾಗ ನೀನ್ ಬರ್ಬೇಕು ಅಂತ ಹೇಳ್ತಾ ಒಳಗಡೆ ಯಾರಿದ್ರ ಅಂತ ಹೇಳಿ ಕೇಳ್ತಾಳೆ. ಆಗ ಶಾಂತಿ ಬಾಗಿಲು ತೆಗ್ದಿದ್ದೇನೆ ಬನ್ನಿ ಅಂತ ಹೇಳಿದಾಗ ಒಳಗಡೆ ಬಂದ ವಿಜಯಲಕ್ಷ್ಮಿ ಶಾಂತಿಗೆ ಕೈ ಮುಗಿತಾ, ಸಕಲ ಕಲಾ ವಲ್ಲಭೆ ಅಭಿನೇತ್ರಿ ನಾಟ್ಯ ಶಾರದೆ ಶಾಂತಿ ಟೀಚರ್ಗೆ ನಮಸ್ಕಾರ ಅಂತ ಹೇಳಿದಾಗ ಆ ಮಾತನ್ನ ಕೇಳಿ ಶಾಂತಿಗೆ ತುಂಬಾ ಖುಷಿ ಆಗುತ್ತೆ. ಶಾಂತಿನೂ ಸಹ ಎದ್ದು ನಮಸ್ಕಾರ ಮಾಡ್ತಾಳೆ. ನೀವ್ಯಾರು, ನಿಮ್ ಹೆಸರೇನು ಅಂತ ಶಾಂತಿ ಕೇಳಿದಾಗ ನನ್ನ ಹೆಸರು ವಿಜಯಲಕ್ಷ್ಮಿ ಅಂತ ಪರಿಚಯ ಮಾಡ್ಕೊಡ್ತಾಳೆ. ಏನ್ ವಿಷಯ ಅಂತ ಹೇಳಿ ಶಾಂತಿ ಕೇಳಿದಾಗ ನಾನು ನಿಮ್ ಡ್ಯಾನ್ಸ್ ಕ್ಲಾಸ್ಗೆ ಸೇರ್ಕೊಳ್ಳೋಣ ಅಂತ ಬಂದೆ ಅಂತ ವಿಜಯಲಕ್ಷ್ಮಿ ಹೇಳಿದಾಗ ಈ ವಯಸ್ಸಿನಲ್ಲಿ ನೀವು ಡ್ಯಾನ್ಸ್ ಕಲಿತೀರಾ ಅಂತ ಹೇಳಿ ಶಾಂತಿ ಪ್ರಶ್ನೆ ಮಾಡ್ತಾಳೆ. ಕಲಿಕೆಗೆ ವಯಸ್ಸಿಲ್ಲ, ನನಗೆ ಸ್ಕೂಲು ಕಾಲೇಜಲ್ಲಿ ಅಲ್ಪ ಸ್ವಲ್ಪ ಡ್ಯಾನ್ಸ್ ಮಾಡಿದ್ ನೆನಪು, ಬೇಕಿದ್ರೆ ನೀವು ತಾಳ ಹಾಕಿ ನಾನ್ ಡ್ಯಾನ್ಸ್ ಮಾಡಿ ತೋರಿಸ್ತೀನಿ ಅಂತ ಹೇಳಿದಾಗ ಸರಿ ಆಯ್ತು ಅಂತ ಹೇಳಿ ತನ್ನ ಮೊಬೈಲ್ ಅಲ್ಲಿ ಮ್ಯೂಸಿಕ್ ಪ್ಲೇ ಮಾಡ್ತಾಳೆ ಶಾಂತಿ. ಆಗ ವಿಜಯಲಕ್ಷ್ಮಿ ಡ್ಯಾನ್ಸ್ ಮಾಡಿ ತೋರಿಸ್ತಾ ಇರ್ತಾಳೆ. ಆಗ ಶಾಂತಿ ವಿಜಯಲಕ್ಷ್ಮಿ ಡ್ಯಾನ್ಸ್ ನೋಡಿ ತುಂಬಾ ಖುಷಿ ಆಗ್ತಾಳೆ. ಹಾಗೆ ಎಲ್ಲಿದ್ರಿ ನೀವು ಎಷ್ಟು ದಿವಸ ಅಂತ ಕೇಳಿದಾಗ ನಾನು ಮದ್ವೆ ಮನೆಗಳಿಗೆಲ್ಲ ಡೆಕೋರೇಷನ್ ಮಾಡ್ತೀನಿ, ನನ್ನ ಹೆಸರು ವಿಜಯಲಕ್ಷ್ಮಿ ಅಂತ ಹೇಳ್ತಾಳೆ ವಿಜಯಲಕ್ಷ್ಮಿ. ಆಗ ಶಾಂತಿ ಅಯ್ಯೋ ತುಂಬಾ ಖುಷಿಯಾಗಿತ್ತು, ಆದ್ರೆ ಈ ಡೆಕೋರೇಷನ್ ಅನ್ನೋ ಶಬ್ದ ಹೇಳಿ ಬೇಜಾರ್ ಮಾಡ್ಬಿಟ್ರಿ ನೀವು ಅಂತ ಹೇಳ್ತಿರ್ತಾಳೆ. ಆಗ ವಿಜಯಲಕ್ಷ್ಮಿ ಯಾಕೆ ಮೇಡಮ್ ಏನಾಯ್ತು ಅಂತ ಕೇಳಿದಾಗ ನಮ್ಮನೇಲೂ ಒಂದಿದೆ, ಅದು ಇದೇ ಕೆಲಸ ಮಾಡುತ್ತೆ, ಅದನ್ನ ಮುಖ ನೋಡಿದ್ರೆ ಸಾಕು ಮೂರ್ ಸಂಕ್ರಾಂತಿಗೂ ಮೂರೊತ್ತು ಊಟ ಹೋಗಲ್ಲ ಅಂತ ಮೀನಾ ಬಗ್ಗೆ ಬೈತಾ ಇರ್ತಾಳೆ. ಹೌದಾ ಮೇಡಮ್, ಅವ್ರ ಹೆಸರೇನು ಅಂತ ಕೇಳಿದಾಗ ಹೇಳ್ಕೊಳೋ ಅಂತ ದೊಡ್ಡ ಹೆಸರು ಏನಲ್ ಬಿಡಿ, ಎರಡೇ ಎರಡು ಅಕ್ಷರ ಮೀನಾ ಅಂತ ಹೇಳ್ತಾಳೆ ಶಾಂತಿ. ಆಗ ವಿಜಯಲಕ್ಷ್ಮಿ ಓಹೋ, ಒಂದೇ ರಾತ್ರಿಯಲ್ಲಿ 500 ಹಾರಗಳನ್ನ ಕಟ್ಟಿದ ಸೂರ್ಯನ ಹೆಂಡತಿ ಮೀನಾ ಅವರ ಕೇಳಿದಾಗ ಓಹೋ ಆ ಹೆಸರು ಅಷ್ಟು ಫೇಮಸ್ ನಿಮ್ಗೂ ಗೊತ್ತಾ ಅಂತ ಶಾಂತಿ ಕೇಳ್ತಾಳೆ. ಒಂದೆರಡ್ ಸಲ ಎಲ್ಲೋ ಕೇಳಿದ್ ನೆನ್ಪು ಅಂತ ಹೇಳ್ತಿರ್ತಾಳೆ ವಿಜಯಲಕ್ಷ್ಮಿ. ಅವರಪ್ಪ ಏನೋ ಟ್ರೈನ್ ಆಕ್ಸಿಡೆಂಟ್ ಅಲ್ಲಿ ತೀರೋದ್ರು ಅಂತ ಕೇಳ್ಪಟ್ಟೆ ಅಂತ ಹೇಳಿದಾಗ ಹೌದು ಅವನೇನೋ ಹೋಗೋದ್ ಹೋಗ್ಬಿಟ್ಟ, ಆ ರಾವ್ನ ನಮ್ಮನೆ ಕಟ್ಟು ಹೋಗ್ಬಿಟ್ಟ, ಅವಳ ವಿಷಯ ಬಿಡಿ, ಅವಳ ವಿಷಯ ಮಾತಾಡೋಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಿರ್ತಾಳೆ ಶಾಂತಿ. ಆಗ ವಿಜಯಲಕ್ಷ್ಮಿ ಹೋಗ್ಲಿ ಬಿಡಿ, ನಾನ್ ನಿಮ್ ಮನ್ಸಿಗೆ ಬೇಜಾರಾಗೋ ವಿಷಯ ಮಾತಾಡಲ್ಲ, ಇರಿ ಒಂದ್ ನಿಮಿಷ ಅಂತ ಹೇಳಿ ಜಡೆ ಅಂತ ಕೂಗ್ತಾಳೆ. ಆಗ ವಿಜಯಲಕ್ಷ್ಮಿ ಹುಡುಗ ಒಬ್ಬನ್ ಬಂದು ತಟ್ಟಿ ಕೊಟ್ಟು ಅಲ್ಲಿಂದ ಹೊರಡ್ತಾನೆ. ಆಗ ವಿಜಯಲಕ್ಷ್ಮಿ ತಗೊಳ್ಳಿ ಅಂತ ಹೇಳಿದಾಗ ಇದೆಲ್ಲ ಯಾಕೆ ಅಂತ ಕೇಳ್ತಾಳೆ ಶಾಂತಿ. ಇದು ಗುರುದಕ್ಷಿಣೆ ಅಂತ ಹೇಳಿ ಸರಿ ಆಯ್ತು ನಾನು ಯಾವಾಗಿಂದ ಬರ್ಬೇಕು ಅಂತ ಕೇಳ್ತಾಳೆ. ನನ್ PA ಕಸ್ತೂರಿ ಅಂತಿದ್ದಾಳೆ, ಅವಳು ನಿಮ್ಗೆ ಟೈಮ್ ಎಲ್ಲ ಹೇಳ್ತಾಳೆ ಅಂತ ಹೇಳ್ತಾಳೆ ಶಾಂತಿ. ಆಗ ವಿಜಯಲಕ್ಷ್ಮಿ ಈ ತಟ್ಟೆಯಲ್ಲಿ ನನ್ ವಿಸಿಟಿಂಗ್ ಕಾರ್ಡ್ ಇದೆ, ಅದಕ್ಕೆ ಕಾಲ್ ಮಾಡಿ ತಿಳಿಸಿ, ಸರಿ ಆಯ್ತು ನಾನು ಇನ್ ಬರ್ತೀನಿ ಅಂತ ಅಲ್ಲಿಂದ ಹೊರಡ್ತಾಳೆ. ಆಗ ಶಾಂತಿ ಆ ತಟ್ಟೆಲಿರೋ ದುಡ್ಡನ್ನ ನೋಡಿ ಕಡಿಮೆ ಅಂದ್ರು 10,000 ಇರ್ಬೋದು ಅಂತ ಹೇಳಿ ಖುಷಿ ಖುಷಿಯಿಂದ ಎಣಿಸ್ತಾ ಇರ್ತಾಳೆ. ಹಾಗೆ ಸೀರೆ ನೋಡಿ ಅಬ್ಬಾ ರೇಷ್ಮೆ ಸೀರೆ ಏನಿಲ್ಲ ಅಂದ್ರೂ ಒಂದ್ 25,000 ಇರ್ಬೋದು. ಹಾಗೆ ಹಣ್ಣಂದ್ರೆ ಇದಪ್ಪ ಅಂತ ಹೇಳಿ ತಟ್ಟೆಲಿರೋ ಹಣ್ಣನ್ನ ತಿಂತಾ ಇರ್ತಾಳೆ ಶಾಂತಿ. ಈ ಕಡೆ ಹೊರಗಡೆ ಬಂದ ವಿಜಯಲಕ್ಷ್ಮಿ ಶಾಂತಿ ಬೋರ್ಡ್ನೆ ನೋಡ್ತಾ ನಗ್ತಾ ಆ ಸೊಕ್ಕಿದ ಮೀನಾನ ಸುಂಟ್ರಗಾಳಿನ ಹೆಡೆಮುರಿ ಕಟ್ಟಿ ಬಲೂನಲ್ಲಿ ತುಂಬಿಸೋರು ಸಿಕ್ಕಾಯ್ತು ಅಂತ ಹೇಳಿ ನಗ್ತಾ ಮಾತಾಡ್ತಿರ್ತಾಳೆ. ಆಗ ವಿಜಯಲಕ್ಷ್ಮಿ ಹುಡ್ರು ಯಾರು ಅಂತ ಕೇಳಿದಾಗ ಶಾಂತಿನ ತೋರಿಸಿ ನಗ್ತಾ ಇರ್ತಾಳೆ. ಹಾಗೆ ನಾವು ಬಂದ್ ಕೆಲ್ಸ ಆಯ್ತು, ಸರಿ ಹೊರಡೋಣ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ರೋಹಿಣಿ, ಪೂಜಾ ಹಾಗೂ ಮೇಕೆ ಮಂಜ ಹೊರಗಡೆ ಭೇಟಿಯಾಗಿರ್ತಾರೆ. ಆಗ ಪೂಜಾ, ಈಗೆಲ್ಲ ಓಕೆ ಅಲ್ವೇನೆ ಅಂತ ರೋಹಿಣಿನ ಕೇಳಿದಾಗ, ಹ್ಞೂ ಕಣೆ, ಯಾರ್ ನಮ್ದೇ ಇದ್ರು ನನ್ಗೆ ಅಷ್ಟೊಂದು ಟೆನ್ಷನ್ ಆಗ್ತಾ ಇರ್ಲಿಲ್ಲ, ಆದ್ರೆ ಅತ್ತೆನೆ ನಾವ್ ಆಡ್ಸಿರೋ ನಾಟಕನ ನಂಬಿಟ್ರು ಕಣೆ. ಇನ್ನೊಂದು ವಿಷಯ ಏನ್ ಗೊತ್ತಾ, ನಾನು ಅಳೋಕಿನ ಜಾಸ್ತಿ ಅವರೇ ಹತ್ಬಿಟ್ರು ಅಂತ ಹೇಳ್ತಿರ್ತಾಳೆ ರೋಹಿಣಿ. ಆಗ ಪೂಜಾ, ಲೇ ಅವ್ರ ಹತ್ತಿದ್ದು ಬೀಗ್ರು ಸತ್ರು ಅಂತ ಅಲ್ಲ ಕಣೆ, ದುಡ್ಡು ಬರ್ದೇ ಹೋಯ್ತಲ್ಲ ಅಂತ. ಏನಾದ್ರೂ ಆಗ್ಲಿ ಕಣೆ. ನೋಡಿ ಮಂಜಣ್ಣ, ತುಂಬಾ thanks, ನೀವೆಲ್ಲೋ ಬಂದು ನನ್ ಪ್ಲಾನ್ ನ ಹಾಳ್ ಮಾಡ್ಬಿಡ್ತೀನೇನೋ ಅಂತ ಅನ್ಕೊಂಡಿದ್ದೆ, ಆದ್ರೆ ನೀವು ಬಂದು ಆಡಿರೋ ನಾಟಕನ ಮನೇಲಿ ಎಲ್ರು ನಂಬಿದ್ರು ಗೊತ್ತಾ. ಹಾಗೆ ಆ ಮಲೇಷ್ಯಾಕ್ ಹೋಗೋ ಪ್ಲಾನ್ ಡ್ರಾಪ್ ಮಾಡ್ಬಿಟ್ರು, ತುಂಬಾ thanks ಅಂತ ಹೇಳ್ತಾ ಇರ್ತಾಳೆ. ಹ್ಞೂ ಕಣೆ, ಇನ್ ಮುಂದೆ ಆ ಮನೇಲಿ ಆರಾಮಾಗಿರ್ಬೋದು, ನನ್ನ ಯಾರು ಪ್ರಶ್ನೆ ಮಾಡಲ್ಲ, ನನ್ ಮೇಲೆ ಯಾರು ಅನುಮಾನ ಪಡಲ್ಲ, ಎಲ್ಲ ಸಮಸ್ಯೆನೂ ಮುಗೀತು ಅಂತ ಹೇಳಿ ಹಣ್ಣು ತಿಂತಾ ಇರ್ತಾಳೆ ರೋಹಿಣಿ. ಸಡನ್ ಆಗಿ ಎದುರುಗಡೆ ಇರೋ ಮೀನಾನ ನೋಡಿ ಶಾಕ್ ಆಗಿ ಆಗ ಅಲ್ಲಿಗೆ ಮೀನಾ ಬರ್ತಾಳೆ. ಆಗ ಮೇಕೆ ಮಂಜ, ಮೀನಮ್ಮ ನೀನೇನಮ್ಮ ಇಲ್ಲಿ ಅಂತ ಪ್ರಶ್ನೆ ಮಾಡಿದಾಗ, ಸರಿಯಾದ ಟೈಮ್ಗೆ ಬಂದಿದ್ದೀನಿ ರೋಹಿಣಿ, ಏನ್ ಇದು, ನೀವಾ ಇದೆಲ್ಲ ಡ್ರಾಮಾ ಮಾಡಿಸಿದ್ದು ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಮೇಕೆ ಮಂಜನಿಗೆ, ಅಲ್ಲರಿ ನಿಮ್ಗೆ ವಯಸ್ಸಾಗಿದೆ, ಒಂದ್ ಮನೆಗೆ ಮೋಸ ಮಾಡಬಾರ್ದು ಅನ್ನೋ ವಿಷಯ ಗೊತ್ತಿಲ್ವಾ ಅಂತ ಹೇಳಿ ಬೈತಾ ಇರ್ತಾಳೆ. ಆಗ ಮೇಕೆ ಮಂಜ, ನೋಡ್ ಮೀನಮ್ಮ, ನಾನ್ ತರಕಾರಿ ವ್ಯಾಪಾರ ಮಾಡಿ ಜೀವನ ಮಾಡೋನು, ನನಗೂ ಇದಕ್ಕೂ ಏನ್ ಸಂಬಂಧ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೊಡ್ತಾ ಇರ್ತಾನೆ. ಆಗ ಪೂಜಾ, ನಿಲ್ರಿ ಮಂಜಣ್ಣ ಅಂತ ಜೋರ್ ಮಾಡ್ತಾಳೆ. ಓಹೋ, ಇವ್ರ ಹೆಸರು ದಿನಕ ದಿನಕ ಸ್ವಾಮಿ ಅಲ್ವಾ, ಮಂಜಣ್ಣನ? ಏನ್ ರೋಹಿಣಿ ಅವ್ರೆ ಇಷ್ಟೊಂದ್ ದೊಡ್ಡ ಸುಳ್ಳು ಹೇಳಿದ್ದೀರಾ, ನಾನ್ ನಿಜವಾಗ್ಲೂ ನಿಮ್ ತಂದೆ ಸತ್ತೋಗಿದ್ದಾರೆ ಅಂತ ಅನ್ಕೊಂಡಿದ್ದೆ. ಅಲ್ಲ, ನಿಮ್ಗೆ ಮನೆಯವ್ರಿಗೆಲ್ಲ ಸುಳ್ಳು ಹೇಳಿ ಮೋಸ ಮಾಡಕ್ಕೆ ಹೇಗಾದ್ರೂ ಮನಸ್ ಬಂತು ಅಂತ ಹೇಳಿ ರೋಹಿಣಿಗೆ ಬೈತಾ ಇರ್ತಾಳೆ ಮೀನಾ. ಆಗ ರೋಹಿಣಿ, ಮೀನಾ ಅವ್ರೆ ನಾನ್ ಹೇಳೋದ್ನ ಸ್ವಲ್ಪ ಕೇಳಿ ಅಂತ ಹೇಳ್ತಿರುವಾಗ, ಏನು ಮತ್ತೊಂದು ಹೊಸ ಕತೆ ಹೇಳ್ತೀರಾ? ನಿಮ್ ಮೇಲಿದ್ದ ಅನುಮಾನ ನಿಜ ಮಾಡ್ಬಿಟ್ರಿ ರೋಹಿಣಿ, ನೀವ್ ಯಾವ ಮಲೇಷ್ಯಾದಿಂದನೂ ಬಂದಿಲ್ಲ, ನೀವ್ ಯಾವ ಕೋಟ್ಯಾಧಿಪತಿ ಮಗಳು ಅಲ್ಲ. ಪಾಪ ನಮ್ಮತ್ತೆ ನಿಮ್ ಮೇಲೆ ಎಷ್ಟೊಂದು ನಂಬಿಕೆ ಇಟ್ಕೊಂಡಿದ್ದಾರೆ, ಅವ್ರಿಗೆ ಹೇಳಿ ಸುಳ್ಳು ಹೇಳಿ ಮೋಸ ಮಾಡ್ತೀರಾ? ನೀವೆಷ್ಟೇ ಸುಳ್ಳು ಹೇಳಿ ಎಷ್ಟೇ ತಪ್ಪು ಮಾಡಿದ್ರು ಮತ್ತೆ ನಿಮ್ಮನ್ನ ಕ್ಷಮಿಸಿ ನಿಮ್ಗೆ ಮಗಳ ಸ್ಥಾನ ಕೊಟ್ಟೋರು ನಮ್ಮ ಮಾವ. ಅಂತವ್ರ ಕಣ್ಣಿಗೂ ಮಣ್ಣು ಹಚ್ಚಿದ್ರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ನಿಮ್ ಮದ್ವೆ ಆಗಿರೋ ನಿಮ್ ಗಂಡನ್ಗೂ ಮೋಸ ಮಾಡ್ತಿದ್ದೀರಾ ಅಂತ ಹೇಳ್ತಿರ್ತಾಳೆ ಮೀನಾ. ಆಗ ಮೇಕೆ ಮಂಜ ಅಲ್ಲಿಂದ ಓಡೋಗ್ತಾನೆ. ಆಗ ರೋಹಿಣಿ, ಇಲ್ಲ ಮೀನಾ ಅವ್ರೆ, ನನ್ ಮಾತನ್ನ ಸ್ವಲ್ಪ ಕೇಳಿ ಅಂತ ಹೇಳ್ತಿರ್ತಾಳೆ. ಆ ಮೀನಾ, ನೀವೇನೇ ಹೇಳಿದ್ರು ನಾನ್ ನಂಬಲ್ಲ ರೋಹಿಣಿ, ಅವ್ರನ್ನ ಮದ್ವೆ ಆಗ್ಬೇಕು ಅನ್ನೋ ಒಂದೇ ಒಂದ್ ಕಾರಣಕ್ಕೆ ಇಷ್ಟ ದೊಡ್ಡ ಸುಳ್ಳು ಹೇಳಿದೀರಾ. ಅಲ್ಲ, ಸುಳ್ಳು ಹೇಳೋ ಅವಶ್ಯಕತೆ ನಿಮಗೇನಿತ್ತು, ಬೇರೆ ಏನಾದ್ರೂ ಗುಟ್ಟಿದ್ಯಾ ಅಂತ ಕೇಳ್ತಾಳೆ ಮೀನಾ. ಆ ಮಾತನ್ನ ಕೇಳಿ ರೋಹಿಣಿಗೆ ಶಾಕ್ ಆಗತ್ತೆ. ಇನ್ನ ನಾನ್ ಸುಮ್ನಿದ್ರೆ ತುಂಬಾ ದೊಡ್ಡ ತಪ್ಪಾಗತ್ತೆ, ಈ ವಿಷಯನ ನಾನು ಅತ್ತೆಗೆ ಹೇಳೇ ಹೇಳ್ತೀನಿ ಅಂತ ಮೀನಾ ಅಲ್ಲಿಂದ ಹೊರಡ್ತಾ ಇರ್ತಾಳೆ. ಆಗ ರೋಹಿಣಿ ಮೀನಾ ಹತ್ರ ಬಂದು, ಮೀನಾ ಅವರೇ, ಮೀನಾ ಅವರೇ, ನನ್ ತಪ್ಪಾಯ್ತು, ಇದೊಂದ್ಸಲ ನನ್ನ ಕ್ಷಮಿಸ್ಬಿಡಿ, ಇದನ್ನ ಯಾರಿಗೂ ಹೇಳ್ಬೇಡಿ ಅಂತ ಹೇಳಿ ಬೇಡ್ಕೊತಾ ಇರ್ತಾಳೆ. ಆಗ ಮೀನಾ, ಇಲ್ಲ ರೋಹಿಣಿ, ನೀವು ತುಂಬಾ ದೊಡ್ಡ ತಪ್ಪು ಮಾಡಿದಿರಾ, ಈ ಸತ್ಯನ ಮನೇಲಿ ಹೇಳೋದೇ ಸರಿ ಅಂತ ಹೇಳಿ ಹೊರಡ್ತಿರುವಾಗ ಮತ್ತೆ ರೋಹಿಣಿ ಮೀನನ್ನ ತಡೆದು ಬೇಡ್ಕೊತಾ ಇರ್ತಾಳೆ. ಇಲ್ಲ ಮೀನಾ ಅವ್ರೆ, ಇದೊಂದ್ಸಲ ಕ್ಷಮಿಸ್ಬಿಡಿ ಅಂತ ಹೇಳಿ ಎಷ್ಟೇ ಬೇಡ್ಕೊಂಡ್ರು ಮೀನಾ ಕೇಳ್ತಾನೆ ಇರಲ್ಲ. ಆಗ ರೋಹಿಣಿ, ನೋಡಿ ಮೀನಾ ಅವ್ರೆ, ನೀವೇನಾದ್ರೂ ಸತ್ಯ ಹೇಳ್ಬಿಟ್ರೆ ನನ್ ಜೀವನ ಹಾಳಾಗ್ ಹೋಗ್ಬಿಡುತ್ತೆ ಅಂತ ಹೇಳ್ತಿರುವಾಗ, ಸತ್ಯ ಹೇಳಿದ್ಮೇಲೆ ಸಿಗೋ ಜೀವನನೇ ಸಾಕು, ನಾನ್ ಹೇಳಿ ಹೇಳ್ತೀನಿ ಅಂತ ಹೇಳಿ ಮೀನಾ ಕೋಪದಿಂದ ಅಲ್ಲಿಂದ ಹೊಡ್ತಾ ಇರ್ತಾಳೆ. ಆಗ ರೋಹಿಣಿ ಮೀನಾನ್ ಕೈ ಹಿಡಿದು ಎಳೆದು ಜೋರಾಗಿ ಮೀನಾ ಅಂತ ಹೇಳಿ ಗುರುಗುಟ್ಕೊಂಡ ನೋಡ್ತಾ ಇರ್ತಾಳೆ. ಆಗ ಮೀನಾ ಕೈಯಲ್ಲಿರೋ ಮೊಬೈಲು ಹಾಗೂ ಪರ್ಸು ಕೆಳಗಡೆ ಬಿದ್ದಿರೋದನ್ನ ಮೀನಾ ನೋಡ್ತಾ ಇರ್ತಾಳೆ.
ಏನೇ ನಾನ್ ನೀನ್ ಹೇಳ್ತಿರೋದ್ನೆಲ್ಲ ಕೇಳಿಸ್ಕೊಂತಾ ಇದೀನಿ ಅಂತ ಹೇಳಿ ಇಷ್ಟು ಓವರಾಗ್ ಆಡ್ತಾ ಇದೀಯಾ? ಹೌದು ಕಣೆ, ಸುಳ್ಳು ಹೇಳಿದೀನಿ. ನನಗ್ ಬೇಕಾಗಿರೋ ಜೀವನ ಸಿಗ್ಬೇಕು ಅಂತ ಹೇಳಿ ನಾನ್ ಸುಳ್ಳು ಹೇಳಿದೀನಿ. ಏನೇ ತಪ್ಪಿದೆ ಅದ್ರಲ್ಲಿ ಅಂತ ಕೇಳಿದಾಗ, ಈಗ್ಲೂ ನೀವು ಮಾಡಿರೋ ತಪ್ಪನ್ನ ಒಪ್ಕೊಳ್ತಿಲ್ವಲ್ಲ ನೀವು ಅಂತ ಮೀನಾ ಬೈತಿರ್ತಾಳೆ. ಹೀಗೆ ನಿಮ್ಮನ್ನ ಬಿಟ್ರೆ ನಮ್ ಕುಟುಂಬನ ಹಾಳ್ ಮಾಡ್ಬಿಡ್ತೀರಾ ನೀವು, ಸತ್ಯನ ನಾನು ಹೇಳೇ ಹೇಳ್ತೀನಿ ಅಂತ ಹೇಳಿ ಮೀನಾ ಅಲ್ಲಿಂದ ಹೊರಡ್ತಿರ್ತಾಳೆ. ಆಗ ರೋಹಿಣಿ ಮೀನಾನ ಕೈ ಹಿಡಿದು ಎಳಿತಾ ಮೀನಾ ಮೀನಾ ಅಂತ ಕೂಗ್ತಾ ಅಲ್ಲೇ ಕೆಳಗಡೆ ಇರೋ ಚಾಕುನ ತಗೊಂಡು ಮೀನಾ ಕುತ್ತಿಗೆ ಹತ್ರ ಹಿಡಿತಾಳೆ. ಏನೇ ಸತ್ಯ ಹೇಳ್ತೀಯ, ನೀನಿದ್ರೆ ತಾನೇ ಸತ್ಯ ಹೇಳೋಕೆ, ನೀನೇ ಇರಲ್ಲ, ನೋಡ್ತಾ ಇರು ಅಂತ ಹೇಳ್ತಿರುವಾಗ ಮೀನಾ ಗಾಬರಿ ಆಗ್ತಾಳೆ. ಆಗ ಪ್ಲಾನ್ ಮಾಡಿದ ಮೀನಾ ರೋಹಿಣಿ ಕೈಯಲ್ಲಿರೋ ಚಾಕುನ ತಿರುಗಿಸಿ ಅವಳ ಕುತ್ತಿಗೆ ಹತ್ರನೇ ಹಿಡಿತಾಳೆ. ಆಗ ರೋಹಿಣಿಗೆ ಭಯ ಆಗತ್ತೆ. ಆಗ ಪೂಜಾ ಮೀನಾ ಅವರೇ ಸಮಾಧಾನ, ಅವಳ ನನ್ನ ಫ್ರೆಂಡು ಅಂತ ಹೇಳಿ ಹತ್ರ ಬರ್ತಿರ್ತಾಳೆ. ಏ ಹೋಗಿ, ನೀನ್ ಹಿಂದೆ ಹೋಗಿ ಅಂತ ಪೂಜಾಗ್ ಬೈದು, ನಿನ್ನ ನಾಯಿ ತರ ಎಳ್ಕೊಂಡೋಗಿ ಇವತ್ತು ಸತ್ಯನ ಅತ್ತೆ ಎದುರು ಇಟ್ಟೇ ಇಡ್ತೀನಿ ಅಂತ ಹೇಳಿ ರೋಹಿಣಿ ಕುತ್ತಿಗೆ ಹತ್ರ ಚಾಕು ಹಿಡ್ಕೊಂಡು ಅವಳನ್ನ ಎಳ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಮಲ್ಕೊಂಡಿರೋ ರೋಹಿಣಿ ಬೇಡ ಬೇಡ ಅಂತ ಹೇಳಿ ಜೋರಾಗಿ ಕೂಗ್ತಾ ಇರ್ತಾಳೆ. ಹಾಗೆ ಪಕ್ಕದಲ್ಲಿರೋ ಮನೋಜನ್ನ ಜೋರಾಗಿ ಒದಿತಾಳೆ. ಕೆಳಗಡೆ ಬಿದ್ದಂತ ಮನೋಜ ಎಚ್ಚರಗೊಂಡು, ಯಾಕೆ ರೋಹಿಣಿ ಏನಾಯ್ತು, ಯಾಕೆ ಈ ತರ ಕತ್ತೆ ರೀತಿ ಒದ್ಬಿಟ್ಟೆ ನನ್ನ, ಇದು ಅದು 5 ಡಿಗ್ರಿ ಬಿಸ್ನೆಸ್ ಮ್ಯಾನ್ ಮನೋಜನ್ನ ಅಂತ ಪ್ರಶ್ನೆ ಮಾಡಿದಾಗ, ಇಲ್ಲ ಮನೋಜ್ ಯಾಕೋ ಕೆಟ್ಟ ಕನಸು ಬಿತ್ತು, ಗೊತ್ತಾಗ್ತಾ ಇಲ್ಲ, ತುಂಬಾ ಭಯ ಆಗ್ತಿದೆ ಅಂತ ಹೇಳ್ತಿರ್ತಾಳೆ. ಯಾಕೆ ರೋಹಿಣಿ ಇತ್ತೀಚೆಗೆ ನೀನು ಬರೇ ಕೆಟ್ಟ ಕನಸೇ ಬೀಳ್ತಾ ಇದೆ, ಅದೇ ನಿಮ್ಮ ಅಪ್ಪನ್ನ ಕೊಲೆ ಮಾಡಿದ್ರಲ್ಲ ಅವ್ರೇನಾದ್ರೂ ಬಂದಿದ್ರ ಅಂತ ಕೇಳಿದಾಗ, ಅದು ಮನೋಜ್ ಮೀನಾ ಅಂತ ಹೇಳಕ್ ಹೋಗ್ತಿರೋ ರೋಹಿಣಿ ಸಡನ್ ಆಗಿ ಮಾತ್ ಬದಲಾಯಿಸಿ ಮುಖ ಸರಿಯಾಗಿ ನೆನಪಾಗ್ತಿಲ್ಲ, ಯಾಕೋ ತುಂಬಾ ಭಯ ಆಗ್ತಿದೆ ಅಂತ ಹೇಳ್ತಿರ್ತಾಳೆ. ಆಗ ಮನೋಜ ನಾಳೆ ನಾನು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬರ್ತೀನಿ ಅಂತ ಹೇಳ್ತಾ ಹೊರಗಡೆ ಎದ್ದು ಹೋಗಿ ಚಪ್ಲಿ ಹಾಗೂ ಕಸ್ಮರ್ಗಿನ ತಂದು ರೋಹಿಣಿ ದಿಂಬ ಹತ್ರ ಇಡೋಕ್ ಹೋಗ್ತಾನೆ. ಆಗ ರೋಹಿಣಿ ಬೈತಾಳೆ, ಏನ್ ಮನೋಜ್ ಗೊತ್ತಾಗಲ್ವಾ ನಿಮ್ಗೆ, ಇದನ್ನ ಯಾಕೆ ಇಲ್ಲಿ ತಂದ್ರಿ ಅಂತ ಹೇಳಿದಾಗ, ಅಯ್ಯೋ ರೋಹಿಣಿ, ಈ ದೆವ್ವ ಭೂತಗಳಿಗೆ ಈ ಪೊರ್ಕೆ ಹಾಗೂ ಕಸ್ಮರ್ಗಿ ಕಂಡ್ರೆ ತುಂಬಾ ಭಯ ಅಂತೆ, ಇರು ಇಡ್ತೀನಿ ಅಂತ ಹೇಳಿದಾಗ ಮತ್ತೆ ಬೈತಾಳೆ ರೋಹಿಣಿ. ಆಗ ಅಲ್ಲೇ ಮಂಚದ ಕೆಳಗೆ ಇಡ್ತಾನೆ ಮನೋಜ. ಹಾಗೆ ನೋಡ್ ರೋಹಿಣಿ, ನೀ ನನ್ ಕನಸನ್ನೆಲ್ಲ ಒದಿಬಾರ್ದು, ಹಾಗೆ ನಿನ್ಗೇನಾದ್ರೂ ಕೆಟ್ಟ ಕನಸು ಬಿದ್ರೆ ಈ 5 ಡಿಗ್ರಿ ಮನೋಜನ್ನ ನೆನ್ಸ್ಕೊ ಅಂತ ಹೇಳ್ತಾ ಹೋಗಿ ಮತ್ತೆ ಮಲ್ಕೋತಾನೆ ಮನೋಜ. ಬಿದ್ದಿರೋ ಕನಸಿನ ಬಗ್ಗೆ ಯೋಚನೆ ಮಾಡ್ತಾ ಕುತ್ಕೊಂಡಿರ್ತಾಳೆ ರೋಹಿಣಿ.